ಗೊಂದಲಕ್ಕೆ ಕೆಡವಿ ತಾನು ಹೇಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ಬಹಳ ದೊಡ್ಡ ತಂತ್ರಗಾರಿಕೆ. ಇದನ್ನು ಅರ್ಥ ಮಾಡಿಕೊಂಡೇ ನಾವು ನಮ್ಮ ಹೋರಾಟವನ್ನ ಮಾಡಲೇಬೇಕು. ಗವರ್ನರ್ ಅಷ್ಟೇ ಅಲ್ಲ, ನಾವು ಬೀದಿಗಿಳಿದು ಈ ವಿಷಯವನ್ನೇ ಹಿಡಿದು ಜಾಲಾಡಿದ್ರೆ ಸಿದ್ದರಾಮಯ್ಯನ ಕುರ್ಚಿಗೆನೆ ನಾವು ಕಂಟಕ ತರ್ತಕ್ಕಂಥ ಹೋರಾಟಕ್ಕೆ ಕೈ ಹಾಕ್ಲೇಬೇಕು ಅಂತ ಹೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ. ಯಾಕಂತ ಹೇಳಿದ್ರೆ, ನಿಮಗೆ ಎಡಿ ಏಕೆ ಆದಿ ಆಂಧ್ರದ ಗೊಂದಲಗಳು ಸೃಷ್ಟಿಯಾಗಿ ಅದಕ್ಕೇನು ಇನ್ನೂ ಉತ್ತರನೇ ಕೊಟ್ಟ ಕೊಡಕ್ಕಾಗಿಲ್ಲ. ಅದೇ ರೀತಿಯ ಗೊಂದಲಗಳು ಇಲ್ಲೂ ಕೂಡ ಸೃಷ್ಟಿ ಮಾಡಿ ದಲಿತರನ್ನ ಇಲ್ಲಿ ಯಾಕೆ ತಂದ್ರು? ಕ್ರಿಶ್ಚಿಯನ್ರಾಗಿರ್ಬೋದು ಅಥವಾ ಬೇರೆ ಧರ್ಮಕ್ಕೆ ಹೋಗಿರುವಂತವ್ರನ್ನ ಇಲ್ಲಿ ಯಾಕೆ ತಂದ್ರು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಅದನ್ನ ದಲಿತರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತೇಳಿ ಅವ್ರು ಏನಾದ್ರು ತಿಳಿದಿದ್ರೆ ಅದು ಅವ್ರ ಮೂರ್ಖತನ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ.